ರಾಧಿಕಾ ತನ್ನ ತವ್ರ ಮನೇಲಿ ತುಂಬ ಆರಾಮಾಗಿ ಅವಳಿಗೆ ಏನು ಇಷ್ಟನೋ ಅದನ್ನೇ ತಿಂದು ಬೆಳೆದಂಥ ಹುಡುಗಿ ಅವಳಿಗೆ ಏನೇನು ಬೇಕು ಅನ್ಸುತ್ತೋ ಅದನ್ನೆಲ್ಲ ತಗೊಂಡು ಬಳಸ್ತಾ ಇದ್ದವಳು ಆದರೆ ಇವಾಗ ರಾಧಿಕನಿಗೆ ಸುಮನ್ ಜೊತೆ ಮದುವೆ ಆಗಿದೆ ಮನೇಲಿ ಅತ್ತೆ ಅಂತ ಇರೋ ಜಾನಕಿ ತುಂಬ ಅಂದರೆ ತುಂಬಾ ಜಿಪ್ಣಿ ಒಂದು ರೂಪಾಯಿ ಖರ್ಚು ಮಾಡೋಕ್ಕೂ ಬಿಡ್ದೇ ಇರೋ ಹಿಂಗಸಿ ಇವಳು ಆದರೆ ರಾಧಿಕಾ ಇನ್ನೇಲೆ ಇವಳ ಜೊತೆ ಇವಳ ಮನೇಲೆ ಬದುಕಬೇಕು ಪಾಪ ಹೇಗಿರ್ತಾಳೋ ಏನೋ ಮದುವೆ ಆಗಿ ಒಂದ್ ವಾರ ಆದ್ಮೇಲೆ ಅಯ್ಯೋ ಏನ್ರಿ ಚೆನ್ನಾಗೇ ಇದೆಯಲ್ಲೇ ಎಲ್ಲೋ ಚೂರ್ ಹರಿದೋಗಿದೆ ಏನಾಗಲ್ಲ ಬಿಡು ನಿಮ್ಗೆ ತಲೆ ಕೆಟ್ಟಿದೇನ್ರಿ ಅಲ್ಲ ಮೊನ್ನೆ ತಾನೇ ಮದ್ವೆ ಆಗಿರೋದು ಹೀಗೆ ಹರಿದೋಗಿರೋ ಬಟ್ಟೆ ಹಾಕೊಂಡ್ರೆ ಊರು ಮನೆಯವರೆಲ್ಲ ನೋಡಿ ನಿಮ್ ಬಗ್ಗೆ ಏನ್ ಅನ್ಕೊಳಲ್ಲ ಮೊದಲು ಹೋಗಿ ಬಟ್ಟೆ ಬೇರೆ ಹಾಕೊಂಡ್ಬನ್ನಿ ಹೋಗಿ ಅಯ್ಯೋ ಯಾರು ಏನು ಅನ್ಕೊಳ್ಳಲ್ಲ ರಾಧಿಕಾ ಎಲ್ರಿಗೂ ಗೊತ್ತು ನಾವು ಹೀಗೆ ಹರಿದೋಗಿರೋ ಬಟ್ಟೆನೆ ಹಾಕೋದು ಅಂತ ಇರಿ ನಿಮಗೆ ನಾನು ಏನ್ ಹೇಳಿದ್ರು ಅರ್ಥನೇ ಆಗಲ್ಲ ಅತ್ತೆನೇ ಕರಿತೀನಿ ಅವ್ರು ಬಂದು ನಿಮಗೆ ಸರಿಯಾಗಿ ಬೈತಾರಲ್ಲ ಅವಾಗ ಗೊತ್ತಾಗತ್ತೆ ಅತ್ತೇ ಅತ್ತೇ ಎಲ್ಲಿದ್ದೀರಾ ಸ್ವಲ್ಪ ಬನ್ನಿ ಇಲ್ಲಿ ಏನೇ ರಾಧಿಕಾ ಯಾಕಷ್ಟು ಜೋರ ಕರೀತಾ ಇದೆಯಲ್ಲ ಏನೈತೆ ಅಂತದ್ದು ಇದೇನತ್ತೆ ನೀವು ಹರಿದೋಗಿರೋ ಸೀರೆ ಉಟ್ಕೊಂಡು ಬಂದಿದ್ದೀರಾ ನಾನು ಹೇಳಲಿಲ್ವಾರ ಅದಕ್ಕೆ ನಿನಗೆ ನಾವು ಅವಾಗಿದ್ದನು ಹೀಗೆ ಹರಿದೋಗಿರೋ ಬಟ್ಟೆನೆ ಹಾಕೊಳ್ಳೋದು ಯಾರು ಏನು ಅನ್ಕೊಳ್ಳಲ್ಲ ನಮ್ಮನ್ನು ನೋಡಿ ಅಯ್ಯೋ ಏನು ಮರಾದಿಕ ಇಷ್ಟು ಚೆನ್ನಾಗಿರೋ ಸೀರೆ ಉಟ್ಕೊಂಡಿದ್ಯಾ ಬೇಡ ಬೇಡ ನೀನು ಮೊದಲು ಹೋಗಿ ಯಾವುದಾದ್ರೂ ಹಳೆ ಸೀರೆ ಇದ್ರೆ ಉಟ್ಕೊಂಬ ಹೋಗು ಅಯ್ಯೋ ಅತ್ತೆ ನನ್ನ ಹತ್ರ ಯಾವುದು ಹರಿದೋಗಿರೋ ಬಟ್ಟೆ ಇಲ್ಲ ಅಲ್ಲ ನಾವು ಹೀಗೆ ಹರಿದೋಗಿರೋ ಬಟ್ಟೆ ಹಾಕೊಂಡ್ರೆ ನೋಡ್ದವರೆಲ್ಲ ಏನಂತಾರೆ ಹೇಳಿ ಏ ಸಾಕು ಸುಮ್ಮನೆ ಇರೇ ಅಲ್ಲ ಕಣೆ ನಮ್ಮ ನೋಡ್ದವರೆಲ್ಲ ನಮ್ಮ ಜೀವನ ಅಷ್ಟು ಅಲ್ಲದೆ ನಾವೆಲ್ಲ ಗೊತ್ತಾಗಲ್ವೇನೆಲ್ಲ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ರೆ ನಮ್ಮ ಊರು ಮನೆ ಬರ್ತಾರೆ ಏನಾದ್ರೂ ಅವಾಗ ನಾವಿಲ್ಲ ಅಂತ ಇವಾಗ ನೋಡು ನಾವು ಹೀಗೆ ಹರಿದೋಗಿರೋ ಬಟ್ಟೆ ಹಾಕೊಂಡ್ರೆ ಊರು ಮನೆಯವರೆಲ್ಲ ನಮ್ಮ ಹತ್ರ ಕೇಳೋದಿರ್ಲಿ ಪಾಪ ಇವ್ರ ಹತ್ರನೇ ಏನೂ ಇಲ್ಲ ಅಂತ ನಮಗೆ ಎಲ್ಲ ತಂದು ಕೊಡ್ತಾರೆ ಕಣೆ ನಿಂಗೆ ಏನು ಗೊತ್ತಾಗಲ್ಲ ಅಯ್ಯೋ ಭಗವಂತ ನನಗೆ ಏನ್ ಬೇಕು ಎಲ್ಲ ತಗೊಂಡು ಆರಾಮಾಗಿ ಒಂಟಿಯಾಗಿ ಜೀವನ ಮಾಡ್ತಿದ್ದೆ ಆದ್ರೆ ಈ ಭಿಕ್ಷೆ ಜೊತೆ ಚಂಟಿ ಮಾಡ್ಬಿಟ್ಟಿರೋ ದೇವ್ರೆ ನಾನು ಏನು ತಪ್ಪು ದೇವ್ರೆ ಏನೇ ರಾಧಿಕಾ ಭಿಕ್ಷೆ ಅಂತ ಎಲ್ಲ ನಿನಗೆ ಭಿಕ್ಷೆ ಬೇಡೋರ ತರ ಕಾಣಿಸ್ತಿದ್ವೇನೆ ಅಯ್ಯಯ್ಯೋ ಅತ್ತೆ ನೀವು ನಿಮ್ಮನ್ನ ಅವ್ರಿಗೆ ಮಾತ್ರ ಹೋಲಿಸ್ಬೇಡಿ ಪಾಪ ನಿಮ್ಮಿಂದ ಅವರಿಗೂ ಅವಮಾನ ಆಗುತ್ತೆ ಏಯ್ ಏನೇ ಈಗೆಲ್ಲ ಮಾತಾಡ್ತಿದ್ಯಾ ಏನು ಹಂಗಂದ್ರೆ ನಿನ್ನ ಮಾತಿನ ಅರ್ಥ ಇನ್ನೇನತ್ತೆ ಇವಾಗ ಯಾರು ಭಿಕ್ಷೆ ಸಮೇತ ಬೇಡಲ್ಲ ಎಲ್ಲರೂ ನಮ್ಮ ನಮ್ಮ ಜೀವನ ಸ್ಟ್ಯಾಂಡರ್ಡಾಗಿ ಇರಬೇಕು ಅಂತ ಎಲ್ಲರೂ ಸ್ಟ್ಯಾಂಡರ್ಡಾಗಿ ಬದುಕ್ತಿದ್ದಾರೆ ಆದರೆ ನೀವು ನಿಮ್ಮ ಮಗ ಮಾತ್ರ ಎಲ್ಲ ಇದ್ರೂ ಕೂಡ ಹರಿದೋಗಿರೋ ಬಟ್ಟೆ ಹಾಕೊಂಡು ಏನು ಗತಿನೇ ಇಲ್ಲದೆ ಇರೋ ಥರ ಎಲ್ಲರೂ ಇದ್ರಿಗೂ ತೋರಿಸ್ಕೊತಿದ್ರ ಛೇ ನಿಮ್ಮಂಥರಿಂದನೇ ಪಾಪ ಏನೂ ಇಲ್ಲ ಅಂತ ದಾನ ಕೇಳೋಕೆ ಬಂದವ್ರನ್ನೂ ಜನ ನಮ್ದೇ ಏನು ಕೊಡದೆ ಹಾಗೆ ಕಳಿಸ್ತಿದ್ದಾರೆ ಏ ಸಾಕು ಸುಮ್ಮನೆ ಇರೇ ಮಗನೇ ನಿನ್ನ ಹೆಂಗ್ ಬುದ್ಧಿ ಇಲ್ಲ ಅದಕ್ಕೆ ಹೀಗೆಲ್ಲ ಏನೇನೋ ಮಾತಾಡ್ತಿದ್ದಾಳೆ ನೀನ್ ಅದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ ಆಫೀಸಿಗೆ ಟೈಮ್ ಆಗ್ತಿದೆ ಹೊರಡು ಏನು ಅದು ಏನು ಹೇಳ್ತಾ ತಲೆಗೆಲ್ಲ ಕೆಟ್ಟಿದ್ಯಾ ಏ ಏನಾಗಿದ್ಯಾ ನನ್ನ ಮಗನ ಬಟ್ಟೆಗೆ ಅಷ್ಟೊಂದು ಚೆನ್ನಾಗಿದೆ ನೋಡು ಅಷ್ಟು ಚೆನ್ನಾಗಿರೋ ಬಟ್ಟೆನ ಚೂರಿ ಎಲ್ಲ ಹೊರದೋಗಿದೆ ಅದಕ್ಕೋಸ್ಕರ ಹಾಗೆ ಅಯ್ಯೋ ದೇವ್ರೇ ಈ ತಾಯಿ ಮಗಂಗೆ ಯಾಕೆ ಈ ತರ ಹುಚ್ಚ ಬುದ್ಧಿ ಕೊಟ್ಟಿದ್ಯಾ ದೇವ್ರೆ ಈ ಅತ್ತೆ ನೋಡಿದ್ರೆ ಏನಾಗಲ್ಲ ಚೂರೇ ಹರಿದೋಗಿರೋದು ಅಂತಾರೆ ಈ ನನ್ನ ಗಂಡನ ಬಟ್ಟೆಲಿ ಇಡೀ ದೊಡ್ಡ ತೂತಿದೆ ಅಯ್ಯಯ್ಯೋ ಭಗವಂತ ಪಾಪ ಇಷ್ಟ ಬಂದಾಗ ಬದುಕ್ತಾ ಇದ್ದಿದ್ ರಾಧಿಕನ್ ಬದುಕಲ್ಲಿ ಮದುವೆ ಆದ್ಮೇಲೆ ಅತ್ತೆ ಮತ್ತೆ ಗಂಡನ ರೂಪದಲ್ಲಿ ಬಿರುಗಾಳಿನೇ ಆಗುತ್ತೆ ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ ಒಂದಿನ ಬೆಳಗ್ಗೆ ಮೂರು ಜನನು ತಿಂಡಿ ಇರ್ತಾರೆ ಅಯ್ಯೋ ಅಯ್ಯೋ ಏನೇ ರಾಧಿಕಾ ಇಷ್ಟೊಂದು ತಿಂಡಿ ಅಲ್ಲ ಇಷ್ಟೊಂದು ತಿಂಡಿ ಎಲ್ಲ ಹಾಕೊಂಡ್ ಅಯ್ಯೋ ಅತ್ತೆ ಹಾಗೇನಿಲ್ಲ ಮೂರು ಜನಕ್ಕೂ ಆಗೋ ಅಷ್ಟೇ ಮಾಡಿದ್ದೀನಿ ಯಾರಿಗೂ ಕಡಿಮೆ ಆಗಲ್ಲ ಹೊಟ್ಟೆ ತುಂಬಾ ತಿನ್ನಿ ಮೂರು ಜನಕ್ಕೇನೋ ಮಾಡಿದ್ಯಾ ಸರಿ ಕಣೆ ಆದ್ರೆ ನೀನು ಇವಾಗಲೇ ಇಷ್ಟೊಂದು ಹಾಕಿದ್ಯಲ್ಲ ಎಲ್ರಿಗೂ ಇವಾಗ ಇಷ್ಟೊಂದು ತಿಂದರೆ ಎಲ್ಲ ಖಾಲಿ ಆಗಲ್ವೇನೆ ಮಧ್ಯಾಹ್ನದ ಊಟಕ್ಕೆ ರಾತ್ರಿ ಊಟಕ್ಕೆಲ್ಲ ಬೇರೆ ಮತ್ತೆ ಅಡಿಗೆ ಮಾಡ್ತiyene ಅಯ್ಯೋ ಅತ್ತೆ ಇದು ಬೆಳಗ್ಗೆ ಮಾತ್ರ ಮಾಡಿರೋದು ಮಧ್ಯಾಹ್ನ ಮತ್ತೆ ರಾತ್ರಿಗೆ ಸ್ವಲ್ಪ ಹೊತ್ತು ಬಿಟ್ಟು ಅಡಿಗೆ ಮಾಡೋಣ ಅಂತ ಸುಮ್ಮನೆ ಆದೆ ಅಯ್ಯಯ್ಯ ಅಯ್ಯೋ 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 ಏನು ಮತ್ತೆ ಅಡಿಗೆ ಮಾಡ್ತೀಯಾ ನಿಮಗೆ ತಲೆ ಕೆಟ್ಟಿದiyene ಮೂರು ಹೊತ್ತು ಹೊಸ ಹೊಸ ಅಡಿಗೆ ಮಾಡಿದ್ರೆ ಮನೇಲಿರೋ ಅಕ್ಕಿ ಬೇಳೆ ಇಲ್ಲ ಖಾಲಿ ಆಗಲ್ವೇನೆ ಅಯ್ಯೋ ದೇವರೇ ಬಟ್ಟೆಗೆ ಮಾತ್ರ ಬರ ಬಂದಿದೆ ಅನ್ಕೊಂಡೆ ಆದ್ರೆ ಇಲ್ಲಿ ಹೊಟ್ಟೆಗೂ ಬರ ಬಂದಿದೆ ಭಗವಂತ ಜೊತೆ ನೋಡು ರಾಧಿಕಾ ಇನ್ಮೇಲಿಂದ ಇಷ್ಟೆಲ್ಲ ಹಾಕೊಂಡ್ ತಿಂದು ಖಾಲಿ ಮಾಡಬೇಡ ಸ್ವಲ್ಪ ಸ್ವಲ್ಪ ಮಾತ್ರ ಹಾಕೊಂಡ್ ತಿನ್ಬೇಕು ನಿಂತರ ಹಂದೇ ಹಂಡೆ ತಿಂದ್ರೆ ನಮ್ಮನೆ ಮೂರೇ ದಿನಕ್ಕೆ ಮನೆ ಮಾರ್ಬೇಕಾಗುತ್ತೆ ಸರಿ ಸರಿ ಸಾಕು ಎಲ್ಲ ತಿಂದಿದ್ದು ಇದನ್ನೆಲ್ಲ ಎತ್ಕೊಂಡೋಗಿ ಒಳಗಿಡು ರಾತ್ರಿಗೆ ಮಧ್ಯಾಹ್ನಕ್ಕೆ ಇದೇ ಸಾಕಾಗುತ್ತೆ ಇನ್ ನಾಳೆ ಬೆಳಿಗ್ಗೆನೆ ಅಡಿಗೆ ಮಾಡೋದು ಏನು ನಾಳೆ ಬೆಳಗ್ಗೆ ಬೆಳಿಗ್ಗೆವರೆಗೂ ಇದನ್ನ ತಿನ್ಬೇಕಾ ಏನ್ ಹೇಳ್ತಾ ಇದ್ದೀರಾ ಅತ್ತೆ ನೀವು ಹೌದು ಕಣೆ ಮತ್ತೆ ನೀನು ಈಗ ಪದೇ ಪದೇ ಅಡಿಗೆ ಮಾಡಿದ್ರೆ ಗ್ಯಾಸ್ ಎಲ್ಲ ಖಾಲಿ ಆಗಲ್ವೇನೆ ಗ್ಯಾಸ್ ಎಲ್ಲ ಖಾಲಿ ಆದ್ರೆ ಮತ್ತೆ ತುಂಬಿಸ್ಬೇಕು ಅದಕ್ಕೆ ಯಾರು ದುಡ್ಡು ಕೊಡ್ತಾರೆ ಹೇಳು ಸರಿ ಸರಿ ನಾನು ಸುಮ್ಮನ್ ಸ್ವಲ್ಪ ಹೊರಗಡೆ ಹೋಗಿ ಬರ್ತೀವಿ ನಮಗೆ ಸ್ವಲ್ಪ ಕೆಲಸ ಇದೆ ನೀನ್ ಮನೇಲೇ ಇರು ಇದನ್ನೆಲ್ಲ ಬೇಗ ಹೋಗಿ ಎತ್ತಿಡು ಮತ್ತೆ ರಾತ್ರಿಗೆ ಬೇರೆ ಏನು ಮಾಡೋದು ಬೇಡ ಹಾ ಮತ್ತೆ ಹಾಗೆ ಏನಾದ್ರೂ ಅಂಗಡಿ ಐಸ್ ಏನಾದ್ರೂ ಬಂತು ಅಂತ ದುಡ್ಡು ತಗೊಂಡು ತಿನ್ನೋಕೆ ಹೋಗ್ಬಿಡಬೇಡ ಅದಕ್ಕೆಲ್ಲ ದುಡ್ ಖಾಲಿ ಮಾಡಬೇಡ ಜಾನಕಿ ಪಾಪ ರಾಧಿಕನಿಗೆ ಹೊಟ್ಟೆ ತುಂಬ ತಿನ್ನೋಕೋ ಬಿಡದೆ ಚಿಪ್ಪನ್ತನ ಮಾಡಿ ತನ್ನ ಮಗನ್ ಕರ್ಕೊಂಡು ಹೋಗ್ತಾಳೆ ಅಯ್ಯೋ ನನಗೆ ಬೇರೆ ತುಂಬಾ ಹಜವಾಗ್ತಿದೆ ಈ ಅತ್ತೆ ಬೇರೆ ಹೀಗೆ ಹೇಳಿದ್ರು ಇವಾಗ ಇದನ್ನ ತಿಂದ್ರೆ ಮತ್ತೆ ಏನಾದ್ರೂ ಹೇಳ್ತಾರೆ ಯಪ್ಪ ಈ ಅತ್ತೆಗೆ ಜಾನಕಿ ಅಂತ ಹೆಸರಿಡೋ ಬದಲು ಜಿಪ್ನಿ ಅಂತ ಹೆಸರಿಡಬೇಕಿತ್ತು ಆ ಜಾನಕಿ ಪಾಪ ಕರುಣಾಮಯಿ ಆದರೆ ಛೆ ಅಯ್ಯೋ ನನ್ನ ಕರ್ಮ ಎಲ್ಲ ರಾಧಿಕಾ ಹೀಗೆ ಬೇಜಾರ್ ಮಾಡ್ಕೊಂಡು ಸುಮ್ಮನೆ ಕೂತಿರ್ತಾಳೆ ಅದೇ ಟೈಮ್ಗೆ ಪಕ್ಕದ ಮನೆ ಸುಮಿತ್ರಾ ಅವ್ರ ಮನೆಗೆ ಬರ್ತಾಳೆ ಏನಂಟಿ ಬೆಳಗ್ಗೆ ಬೆಳಕಿನೇ ನಮ್ಮನೆ ಕಡೆ ಬಂದುಬಿಟ್ಟಿದ್ದೀರಾ ಅಯ್ಯೋ ಹಾಗೇನಿಲ್ಲಮ್ಮ ರಾಧಿಕಾ ಹೀಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಎಲ್ಲಿ ನಿನ್ನ ಗಂಡ ನಿನ್ನತ್ತೆ ಇಬ್ಬರು ಕಾಣ್ತಾ ಇಲ್ಲ ಅವರಿಬ್ಬರು ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದರು ಆಂಟಿ ಓ ಹೌದಾ ಒಳ್ಳೇದಾಯ್ತು ಬಿಡು ರಾಧಿಕಾ ನಾನು ಬೆಳಗ್ಗೆ ಪಲಾವ್ ಮಾಡಿದ್ದೆ ನಿನ್ನ ನೆನ್ಪಾಯ್ತು ಅದಕ್ಕೆ ತಗೊಂಡು ಬಂದೆ ತಗೋತೀನಮ್ಮ ಅಯ್ಯೋ ಆಂಟಿ ಇದೆಲ್ಲ ಯಾಕೆ ನಾನು ಇವಾಗಷ್ಟೇ ತಿಂಡಿ ತಿಂದಿದ್ದು ರಾಧಿಕಾ ಅತ್ತೆ ಬುದ್ಧಿ ನನಗೆ ಗೊತ್ತಿಲ್ವಾ ಹೇಳು ನಾನು ಈ ಊರಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು ನಿನ್ನ ಅತ್ತೆ ಜಿಪ್ತನ ಇಪ್ಪತ್ತೈದು ವರ್ಷದಿಂದ ನೋಡ್ಕೊಂಡು ಬಂದಿದ್ದೀನಿ ಅವಳು ಇನ್ನೊಬ್ರಿಗೆ ಒಂದು ವಸ್ತು ಕೊಟ್ಟೋಳಲ್ಲ ನೋಡು ಕಸದಲ್ಲಿ ಒಂದು ರೂಪಾಯಿ ಬಿದ್ದಿದ್ರು ಎತ್ಕೊಂಡು ಬರ್ತಾಳೆ ಊಟ ಹಾಕೋದು ಅಂದರೆ ಅವಳು ಜಾಯ್ ಅಂದಲೇ ಇಲ್ಲ ಒಂದು ರೂಪಾಯಿ ಒಬ್ರಿಗೆ ಖರ್ಚು ಮಾಡಲ್ಲ ನೋಡು ರಾಧಿಕಾ ನೀನು ನನ್ನ ಮಗಳಿದ್ದಂಗೆ ನಿನ್ನ ತವ್ರ ಮನೇಲಿ ಎಷ್ಟೋ ಆರಾಮಾಗಿ ರಾಣಿ ಥರ ಇದ್ದೆ ಅನಿಸುತ್ತೆ ಆದರೆ ಹಣೆ ಬರ ನೋಡು ಇಂಥ ಜಿಪ್ಣ್ ಮನೆಗೆ ಬಂದಿದ್ಯಾ ಹೇಗಾದರೂ ಮಾಡಿ ನೀನೇ ಇವ್ರನ್ನೆಲ್ಲ ಸರಿ ಮಾಡ್ಕೊಡ್ಬೇಕು ಮಗಳೇ ಇಷ್ಟೆಲ್ಲ ಜೀವನ ಸಾಕಾಯಿತು ಅಂತ ಹೆದರಿ ಹಿಂದೆ ಸರಿಬಾರ್ದು ನಿನಗೆ ಏನೇ ಬೇಕಾದರೂ ನನ್ನ ಕೇಳು ತುಂಬ ಥ್ಯಾಂಕ್ ಯು ಆಂಟಿ ನನಗೆ ತುಂಬ ಇತ್ತು ಬೆಳಗ್ಗೆ ತಿಂಡಿನೂ ತಿನ್ನೋಕ್ ನಮ್ಮ ನಮ್ಮತ್ತೆ ನನಗೆ ಗೊತ್ತಮ್ಮ ಎಲ್ಲ ಅದಕ್ಕೆ ಅವರಿಬ್ಬರು ಆ ಕಡೆ ಹೋದ್ಮೇಲೆ ನಾನು ತಿಂಡಿ ತಗೊಂಡು ಈ ಕಡೆ ಬಂದೆ ಸರಿ ರಾಧಿಕಾ ನೀನು ತಿನ್ನು ನಾನು ಹೋಗ್ತೀನಿ ಮತ್ತು ನಿನ್ನತ್ತೆ ಬಂದರೆ ಅದಕ್ಕೂ ಏನಾದರೂ ಹೇಳ್ತಾಳೆ ತುಂಬಾ ಹೊಟ್ಟೆ ಹಸಿವಿನಲ್ಲಿರೋ ರಾಧಿಕನಿಗೆ ಪಕ್ಕದ ಮನೆ ಸುಮಿತ್ರ ಬಂದು ತಿಂಡಿ ಕೊಟ್ಟು ಧೈರ್ಯ ಹೇಳಿ ಹೋಗ್ತಾಳೆ ರಾಧಿಕಾ ಮದುವೆ ಆಗಿರೋ ತಪ್ಪಿಗೆ ವಿಧಿ ಇಲ್ಲದೆ ಅತ್ತೆ ಮತ್ತೆ ಗಂಡನ ಸಹಿಸ್ಕೊಂಡು ಹೋಗ್ತಾ ಇರ್ತಾಳೆ ಒಂದಿನ ಬೆಳಗ್ಗೆ ಜಾನಕಿ ಮತ್ತೆ ರಾಧಿಕಾ ಹೊರಗಡೆ ಗಾರ್ಡನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅತ್ತೆ ತುಂಬಾ ಹಸುವಾಗ್ತದೆ ಊಟ ಮಾಡ್ಕೊಂಡ್ ಬರೋಣ ಅತ್ತೆ ಏನು ಊಟನ ಏ ಸುಮ್ನೆ ಇರೇ ಮೂರತ್ತು ಊಟ ತಿಂದ್ರೆ ಎಲ್ಲ ಖಾಲಿ ಆಗಲ್ವೇನೆ ಬೆಳಗ್ಗೆ ಒಂದ್ ಹೊತ್ತು ತಿಂದಿದ್ಯಾ ತಾನೆ ರಾತ್ರಿ ಊಟ ಮಾಡಿದ್ರೆ ಸಾಕು ಸುಮ್ನೆ ಊಟ ಬಿಟ್ರೆ ನಾನೇ ಹೋಗ್ಬಿಡ್ತೀನಿ ಅನ್ಸುತ್ತೆ ಅಯ್ಯೋ ಜಾನಕಿ ಹೀಗೆ ದಿನಾಲೂ ಚಿಪಂತನ ಮಾಡಿ ಮಾಡಿ ಊಟ ತಿಂಡಿ ಏನು ಕರೆಕ್ಟ್ ಆಗಿ ಮಾಡ್ತಾ ಇರಲ್ಲ ಒಂದಿನ ಜಾನಕಿಗೇ ತುಂಬಾ ನೋವು ಶುರುವಾಗತ್ತೆ ಅನಿವಾರ್ಯವಾಗಿ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಲೇಬೇಕಾಗಿರತ್ತೆ ಏನಮ್ಮ ನೀವು ನಿಮ್ಮತ್ತೆಗೆ ಹೊಟ್ಟೆ ತುಂಬ ಊಟ ಹಾಕಕ್ಕಾಗಲ್ವಾ ಅವ್ರು ಊಟ ಮಾಡ್ದೆ ಮಾಡ್ದೇನೆ ಹೊಟ್ಟೆಲಿ ಗೆಡ್ಡೆ ಬೆಳೆದಿದೆ ಏನು ಅಯ್ಯೋ ದೇವ್ರಿ ನೋಡಿದ್ರೆ ಚಿಪ್ಪಣ್ತನ ಮಾಡಿ ಮಾಡಿ ನಿಮ್ ಜೀವಕ್ಕೆ ಕುತ್ ಅನ್ಕೊಂಡ್ರಿ ಇವಾಗ ನೋಡಮ್ಮ ನಿಮಗಿವಾಗ ಅರ್ಜೆಂಟ್ ಆಗಿ ಆಪರೇಷನ್ ಮಾಡಬೇಕು ಆಪ್ರೇಷನ್ ಮಾಡಿ ಹೊಟ್ಟೆಲಿರೋ ಗೆಡ್ಡೆನ ಹೊರಗೆ ತೆಗ್ದಿಲ್ಲ ಅಂದ್ರೆ ನಿಮ್ ಜೀವಕ್ಕೆ ಅಪಾಯ ಆ ಗೆಡ್ಡೆ ತೆಗೆದ್ರೆ ಬದುಕ್ತಿನ ಡಾಕ್ಟ್ರೆ ಹಾಗಾದ್ರೆ ಬೇಗ ಆಪರೇಷನ್ ಮಾಡಿ ಡಾಕ್ಟ್ರೆ ಹೌದಮ್ಮ ಆದಷ್ಟು ಬೇಗ ಹೊಟ್ಟೆಲಿರೋ ಗೆಡ್ಡೆ ತೆಗೆದ್ರೆ ಮಾತ್ರ ನೀವು ಬದುಕೋದು ಆದ್ರೆ ಆಪರೇಷನ್ ಮಾಡ್ಲಿಕ್ಕೆ ಬೆಸ್ಟ್ ಡಾಕ್ಟರ್ಸ್ನ ಬೇರೆ ಕಡೆಯಿಂದ ಕರ್ಸ್ಬೇಕು ಹಾಗೆ ಇದಕ್ಕೆ ಒಂದ್ ಎಂಟು ಲಕ್ಷ ಆಗುತ್ತೆ ನಿಮಗೆ ಒಪ್ಪಿಗೆ ಇದ್ರೆ ನಾನು ಇವಾಗ್ಲೇ ಆಪರೇಷನ್ಗೆ ಅರೇಂಜ್ ಮಾಡಿಸ್ತೀನಿ ಏನು ಲಕ್ಷನಾ ಅಯ್ಯಯ್ಯೋ ಬೇಡ ಅತ್ತೆ ಬೇಡ ಮನೇಲಿರೋ ದುಡ್ಡೆಲ್ಲ ಒಂದೇ ಸಾರಿ ಖಾಲಿ ಆಗುತ್ತೆ ಬನ್ನಿ ಮನೆಗೆ ಹೋಗೋಣ ನಾವು ಅಯ್ಯೋ ರಾಧಿಕಾ ಏನೇ ಇವತ್ತು ಆಪರೇಷನ್ ಮಾಡಿಲ್ಲ ಅಯ್ಯೋ ಅತ್ತೆ ಇಷ್ಟು ದಿನ ನೀವು ಹೊಟ್ಟೆ ಬಟ್ಟೆ ಕಟ್ಟಿ ಉಳಿಸಿರೋ ದುಡ್ಡೆಲ್ಲ ಒಂದೇ ಆಪರೇಷನ್ ದುಡ್ಡಿಗಿಂತ ಜೀವ ಏನ್ ಹೆಚ್ಚಲ್ಲ ಬನ್ನಿ ಮನೆಗೆ ಹೋಗೋಣ ನಾವು ಲೇ ಏನ ಮಾತಾಡ್ತಿದ್ಯಾ ಇಲ್ಲಿ ನನ್ನ ಜೀವನೇ ಹೋಗ್ತಾ ಇದೆ ನೀನ್ ನೋಡಿದ್ರೆ ಕೂಡಿಟ್ಟಿರೋ ದುಡ್ಡಿನ ಬಗ್ಗೆ ಮಾತಾಡ್ತಿದ್ಯಾ ನನ್ ಜೀವನೇ ಉಳಿಸ್ತಾ ಇರೋ ದುಡ್ಡು ಅದೇನಕ್ಕೆ ನಿಂಗೆ ಓ ಇವಾಗ ಗೊತ್ತಾಯ್ತಾ ದುಡ್ಡಿನ ವ್ಯಾಲ್ಯೂ ಏನು ಇಲ್ಲ ಅಂತ ನಮ್ ಜೀವದ ಮುಂದೆ ನಾವೆಲ್ಲ ಕಷ್ಟಪಟ್ಟು ದುಡಿಯೋದು ಹೊಟ್ಟೆಗಾಗಿನೇ ಆ ಹೊಟ್ಟೆಗೆ ನೀವೇನು ತಿನ್ನೋದ್ ಬೇಡ ಚಿಪ್ಪನ್ ತನ ಮಾಡ್ತೀರಾ ಎಲ್ರೂ ಹೀಗೆ ಈ ಚಿಪ್ಪನ ಮಾಡಿ ಮಾಡಿನೇ ಯಾವತ್ತಾದ್ರೂ ಒಂದಿನ ಸತ್ತೋಗ್ತಿವಿ ಆಮೇಲೆ ದುಡ್ದಿರೋದೆಲ್ಲ ಯಾರ್ದೋ ಪಾಲಾಗತ್ತೆ ನೋಡಿಯತ್ತೆ ಇನ್ಮೇಲಾದ್ರೂ ಆ ಚಿಪ್ಪನ್ತನ ಮಾಡೋದ್ ನಿಲ್ಸಿ ಹೊಟ್ಟೆಗೆ ಎಷ್ಟು ಬೇಕೋ ಅದನ್ನ ತಿನ್ನೋದ್ ಕಲೀರಿ ಹಾಗೆ ಬಟ್ಟೆಗೂ ಅಷ್ಟೆ ಮೈ ತುಂಬ ಬಟ್ಟೆ ಹಾಕೋದು ಕಲೀರಿ ರಾಧಿಕಾ ಅತ್ತೆಗೆ ಫುಲ್ ಕ್ಲಾಸ್ ತಗೋತಾಳೆ ಪಾಪ ಜಾನ್ಕಿ ಏನು ಮಾತಾಡದೆ ಸುಮ್ಮನಾಗ್ಬಿಡ್ತಾಳೆ ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಹಾಗೆ ಕಮೆಂಟ್ ಮಾಡಿ ಸರಿ ವೀಕ್ಷಕರೆ ನಾನಿನ್ನ ಓಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ